ಈ ದಿನ ಕಲಬುರಗಿ ನಗರ ಪೊಲೀಸ್ ವತಿಯಿಂದ, ಅದರಲ್ಲಿ ವಿಶೇಷವಾಗಿ ಸಂಚಾರ ಪೊಲೀಸ್ ವತಿಯಿಂದ ಸಾರ್ವಜನಿಕರಲ್ಲಿ ಹೆಲ್ಮೆಟ್ ಬಳಸುವುದರ ಒಂದು ಅರಿವನ್ನು ಮೂಡಿಸಲಿಕ್ಕೆ ಕಾರ್ಯಯೋಜನೆ ಮಾಡಿದ್ದೀವಿ. ಅದ್ರ ಬಗ್ಗೆ ಒಂದು ಜಾಥಾವನ್ನು ಆರಂಭ ಮಾಡ್ತಾಯಿದ್ದೀವಿ. ತಮಗೆಲ್ಲ ತಿಳಿದಿರುವ ಹಾಗೆ ಈ ಅಪಘಾತಗಳಲ್ಲಿ ಏನು ನಾವು ಪ್ರಾಣವನ್ನು ಕಳ್ಕೊಳ್ತೀವಿ, ನಮ್ಮ ನಿಯರ್ ಆ್ಯಂಡ್ ಡಿಯರ್ ಒನ್ಸನ್ನು ನಾವು ಕಳ್ಕೊತೀವಿ. ಇದು one of the most painful ಮತ್ತು most unexpected loss of life. ನಾವು ಅಂಕಿಅಂಶಗಳ ಪ್ರಕಾರ ನೋಡಿದಾಗ nearly forty to fifty percent ಏನು ಫ್ಯಾಟಲ್ ಆಕ್ಸಿಡೆಂಟ್ಸ್ ಆಗ್ತಾದೆ, ಅದು ಈ ಟೂ ವೀಲರ್ಸ್ಗಳಲ್ಲಿ ಆಗ್ತಾಯಿದೆ. ಅದರಲ್ಲಿ ಸುಮಾರು ಸಾವುಗಳನ್ನು ನಾವು ಹೆಲ್ಮೆಟ್ ಬಳಸೋದ್ರಿಂದ ತಡೆಗಟ್ಟಬಹುದು. ವೈಜ್ಞಾನಿಕವಾಗಿ ವಿಶ್ವದಾದ್ಯಂತ ಕೆಲವು ಸ್ಟಡೀಸ್ಗಳು ಕ್ಲಿಯರ್ ಕಟ್ಟಾಗಿ ತೋರಿಸಿದೆ, nearly fifty to seventy percents fatal deaths ಏನು ಟೂ ವೀಲರ್ಗಳಲ್ಲಾಗುತ್ತೆ, ಅದರಲ್ಲಿ ಫ್ಯಾಟಲ್ ಡೆತ್ಸ್ ಇರ್ಬೋದು ಅಥವಾ ಸೀರಿಯಸ್ ಇಂಜುರಿ ಇರ್ಬೋದು, ಗ್ರೀವಸ್ ಇಂಜುರಿ, ಬ್ರೈನಿಗೆ ಆಗುವಂಥದ್ದು, ಹೆಡ್ಡಿಗೆ ಆಗುವಂಥ ಏನು ಇಂಜುರಿ ಇದೆ, ಅದನ್ನು ಕೂಡ ಹೆಲ್ಮೆಟ್ ಬಳಸೋದ್ರಿಂದ ಕಡಿಮೆ ಆಗ್ಬೋದು. ಈಗ ತಾವು ತಾವು ಮೊನ್ನೆ ದಿನ ತಾವು ನೋಡಿದ್ರಿ, ಒಬ್ಬರು I A S ಅಧಿಕಾರಿಯನ್ನು ನಾವು ಕಳೆದುಕೊಂಡಿದ್ದೀವಿ. ಅದರಲ್ಲಿ ಏನು ಡ್ರೈವರ್ ಇದ್ದರು, ಅವರು ಸೀಟ್ ಬೆಲ್ಟ್ ಹಾಕಿದರು ಕಾರಲ್ಲಿ. ಸೀಟ್ ಬೆಲ್ಟ್ ಹಾಕಿದ್ರಿಂದ ಅವರು ಅದೃಷ್ಟವಶಾತ್ ಪಾರಾಗಿದ್ದಾರೆ. ಸೊ ಈ ಸೇಫ್ಟಿ ಪ್ರಿಕಾಷನ್ಸ್ ಏನಿದೆ, ನಾವು ಸಂಚಾರ ಸವಾರಿ ಮಾಡಬೇಕಾದ್ರೆ ಅದು ಟೂ ವೀಲರ್ ಇರ್ಬೋದು ಅಥವಾ ರೈಡರ್ ಇರ್ಬೋದು, ಪಿಲಿಯನ್ ರೈಡರ್ ಇರ್ಬೋದು, ಫೋರ್ ವೀಲರಲ್ಲಿದ್ದಾಗ ನೀವು ಡ್ರೈವಿಂಗ್ ಸೀಟಲ್ಲಿರ್ಬೋದು ಅಥವಾ ಪಕ್ಕದ ಸೀಟಲ್ಲಿರ್ಬೋದು, ಹಿಂದ್ಗಡೆ ಇರ್ಬೋದು, ಮಿನಿಮಮ್ ಸೇಫ್ಟಿ ಫೀಚರ್ಸ್ ನಾವು ಬಳಸ್ಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಇಲ್ಲ ಅಂದ್ರೆ minimum fifty percent safety ensure ಆಗೇ ಆಗುತ್ತೆ. ಆ ನಿಟ್ಟಿನಲ್ಲಿ ಇವತ್ತು ಕಲಬುರಗಿ ನಗರ ಪೊಲೀಸ್ ವತಿಯಿಂದ ಈ ಹೆಲ್ಮೆಟ್ ಜಾಥಾವನ್ನು ನಾವು ಮಾಡ್ತಾಯಿದ್ದೀವಿ. ಎಲ್ಲ ಸಾರ್ವಜನಿಕರಲ್ಲಿ ವಿನಂತಿ ಏನಂತಂದರೆ, ನಿಮ್ಮ ಸುರಕ್ಷತೆಗೋಸ್ಕರ ಸಂಚಾರ ನಿಯಮಗಳನ್ನು ಪಾಲನೆ ಮಾಡಿ. ಬೇಸಿಕ್ ಸೇಫ್ಟಿ ಫೀಚರ್ಸ್, ಹೆಲ್ಮೆಟ್ ಧರಿಸೋದಿರ್ಬೋದು, ಟ್ರಿಪಲ್ ರೈಡಿಂಗ್ ಅವಾಯ್ಡ್ ಮಾಡುವಂಥದ್ದು, ಡ್ರಂಕ್ ಆ್ಯಂಡ್ ಡ್ರೈವಿಂಗ್ ಅವಾಯ್ಡ್ ಮಾಡುವಂಥದ್ದು, ಸೀಟ್ ಬೆಲ್ಟ್ ಬಳಸುವಂಥದ್ದು ಇರ್ಬೋದು, rash and negligent driving avoid ಮಾಡುವಂಥದ್ದು, ಯಾವಾಗ ಸಿಗ್ನಲ್ ಇರುತ್ತೆ ಅದನ್ನು ಸಿಗ್ನಲ್ ಜಂಪ್ ಮಾಡದೆ ಸಂಚಾರ ಪಾಲನೆ ಮಾಡುವಂಥದ್ದು, ಇವೆಲ್ಲ ನಿಮ್ಮ ಸುರಕ್ಷತೆಗೋಸ್ಕರ ಮತ್ತು ರಸ್ತೆಗಳಲ್ಲಿ ಬೇರೆಯವ್ರು ಯಾರು ಸಂಪ ಸವಾರಿ ಮಾಡ್ತಾ ಇದ್ದಾರೆ ಅವರ ಸುರಕ್ಷತೆಗೋಸ್ಕರನೂ ಕೂಡ ತಾವು ಜವಾಬ್ದಾರಿಯುತವಾಗಿ ಈ ನಿಯಮಗಳನ್ನು ಪಾಲನೆ ಮಾಡಬೇಕು ಅಂತ ತಮ್ಮಲ್ಲಿ ಕೋರ್ಕೊಳ್ತಾ ಇದ್ದೀವಿ. ಮತ್ತು ನಮ್ಮ ಎನ್ಫೋರ್ಸ್ಮೆಂಟ್ ಏನಿದೆ, ರೆಗ್ಯುಲೇಷನ್ ಜೊತೆ ಎನ್ಫೋರ್ಸ್ಮೆಂಟ್ ಬಗ್ಗೆನೂ ಕೂಡ ನಾವು ಒತ್ತನ್ನು ನೀಡ್ತಾ ಇದ್ದೀವಿ. ಈಗಾಗಲೇ ಕಳೆದ ವರ್ಷಕ್ಕಿಂತ ಹೆಚ್ಚು ಒಂದು ಎನ್ಫೋರ್ಸ್ಮೆಂಟ್ ಫೈನ್ಸ್ಗಳನ್ನು ನಾವು ಈಗಾಗಲೇ ಹಾಕಿದ್ದೀವಿ. ನಮ್ಮ ಉದ್ದೇಶ ಸಾರ್ವಜನಿಕರಿಗೆ ಏನು ಈ ಎನ್ಫೋರ್ಸ್ಮೆಂಟ್ ಮಾಡಿ ಅವರಿಗೆ ಹ್ಯಾರಾಸ್ ಮಾಡುವಂಥದ್ದಿಲ್ಲ. ಜಾಸ್ತಿ ರೆಗ್ಯುಲೇಷನ್ ಕೂಡ ನಾವು ಒತ್ತನ್ನು ನೀಡ್ತಾ ಇದ್ದೀವಿ, ಅದ್ರ ಜೊತೆಗೆ ಎನ್ಫೋರ್ಸ್ಮೆಂಟನ್ನು ಮಾಡ್ತಾ ಇದ್ದೀವಿ. ನಾವು ಸಕಾರಾತ್ಮಕ ಬದಲಾವಣೆಗಳನ್ನು ತರಬೇಕಾದ್ರೆ ಈ number of road accidents, fatal ಇರ್ಬೋದು, ನಾನ್ ಫ್ಯಾಟಲ್ ಕಡಿಮೆ ಮಾಡುವಂಥದ್ದು ಮತ್ತು ಡಿಸಿಪ್ಲಿನ್ ಅದನ್ನು ಕೂಡ ಸಕಾರಾತ್ಮಕ ಬದಲಾವಣೆ ತರಬೇಕಾದ್ರೆ ಸಾರ್ವಜನಿಕರು ಕೂಡ ಅರಿತು ಜವಾಬ್ದಾರಿಯುತ ಸಂಚಾರ ನಿಯಮಗಳನ್ನು ಪಾಲನೆ ಮಾಡಿದಾಗ ಮಾತ್ರ ಸಾಧ್ಯ ಆಗುತ್ತೆ. ಆ ನಿಟ್ಟಿನಲ್ಲಿ ಎಲ್ಲರೂ ಸಹಕಾರ ಕೋರ್ತಿರಂತ ಆಶಿಸುತ್ತಾ ಈ ಜಾಥಾ ಯಶಸ್ವಿ ಆಗಲಿ ಅಂತ ನಮ್ಮ ಅಧಿಕಾರಿ ಸಿಬ್ಬಂದಿಯವರಿಗೆ ನಾನು ಶುಭಾಶಯ ಕೋರ್ತೇನೆ.
Sir, regularly we are seeing the action on it.
C, ತಾವು ಏನು ಈಗ ಹೇಳಿದ್ರಿ ಅದು ನಿಜ ಇದೆ. ಮೆಜಾರಿಟಿ ಆಫ್ ಈ ರೋಡ್ ಟ್ರಾಫಿಕ್ ವೈಲೇಷನ್ಸ್ ಆಗ್ತಾ ಇರೋದು ಅಲ್ಲೇ ಮತ್ತು ಜಾಸ್ತಿ ಏನು ಫ್ಯಾಟಲಿಟೀಸ್ ಇದೆ, ನಿಯರ್ಲಿ ಸಿಕ್ಸ್ಟಿ ಪರ್ಸೆಂಟ್ ಫ್ಯಾಟಲಿಟೀಸ್ ಆಗ್ತಾ ಇರೋದು eighteen to thirty five year age youths. ಇದು ಅವರು ಅವ್ರ ಕುಟುಂಬಕ್ಕೆ, ದೇಶಕ್ಕೆ ಆಸ್ತಿ ಆಗುವಂತಹ ಏಜ್ ಗ್ರೂಪ್ ಇರುವಂಥದ್ದು. ಆ ಹಿನ್ನೆಲೆಯಲ್ಲಿ ಆ ಏಜ್ ಗ್ರೂಪ್ ಅವರಿಗೂ ಕೂಡ ಟಾರ್ಗೆಟೆಡ್ ಅವೇರ್ನೆಸ್ಸನ್ನು ಮಾಡ್ತಾ ಇದ್ದೀವಿ ಮತ್ತು ಎನ್ಫೋರ್ಸ್ಮೆಂಟನ್ನು ಮಾಡ್ತಾ ಇದ್ದೀವಿ. ಮತ್ತು ಮೈನರ್ ಡ್ರೈವಿಂಗ್ಗಳ ಬಗ್ಗೆನೂ ಕೂಡ ನಮಗೆ ಕನ್ಸರ್ನ್ ಇದೆ. ಅದ್ರ ಬಗ್ಗೆನೂ ಕೂಡ ಈಗಾಗಲೇ ಸುಮಾರು ಅವೇರ್ನೆಸ್ ಮತ್ತು ಎನ್ಫೋರ್ಸ್ಮೆಂಟ್ ಡ್ರೈವ್ ಕೂಡ ನಗರದ ಪೊಲೀಸ್ ವತಿಯಿಂದ ಮಾಡಲಾಗಿದೆ. ಆ ಒಂದು ಕಾರ್ಯನೂ ಕೂಡ ಮುಂದಿನ ದಿನಗಳಲ್ಲಿ ಜಾರಿಯಲ್ಲಿರುತ್ತೆ.
Sir, families also giving bikes to who are going to school or college. Oh, what is your suggestion to that families?
There is role of parents and also education institutions. ಯಾರಾದರೂ minors, they if they are coming commuting to schools, colleges, under age minor driving ಅಂಥದ್ದು ಸ್ಥಳೀಯ ಪೊಲೀಸರ ಗಮನಕ್ಕೆ ತರಬೇಕು ಮತ್ತು we are confiscating those two wheelers. This drive will be taken again and again. We are taking surprise drives against minor driving. In the coming days also this will be taken. But again I am telling, this is the responsibility of parents and education institutions also, not only of police. So if everybody join hands, there will be significant and remarkable change in the field. Yeah.